ಬಂಧುಗಳೇ ನಮಸ್ಕಾರ, Chamaram ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಈ ಮೀಸಲಾತಿ ಮರ್ಮ ಅನ್ನುವ ಸರಣಿಯನ್ನ ನಿಮಗೆ ಹೇಳ್ತಾ ಇದ್ದೆ. ಅದರಲ್ಲಿ ಪ್ರಾಚೀನ ಇತಿಹಾಸದಲ್ಲಿ ಆ ಮೀಸಲಾತಿ ಪರಿಕಲ್ಪನೆ ಹೇಗಿತ್ತು, ಬ್ರಿಟಿಷ್ ಅಥವಾ ಆನಂತರ ಬಂದಂಥ ರಾಜರುಗಳ ಇತಿಹಾಸದಲ್ಲಿ ಮೀಸಲಾತಿಯ ಪರಿಕಲ್ಪನೆ ಹೇಗಿತ್ತು, ಆಮೇಲೆ ಬ್ರಿಟಿಷರ, ವಿಶೇಷವಾಗಿ ಬ್ರಿಟಿಷರ ಆಡಳಿತದಲ್ಲಿ ಮೀಸಲಾತಿಯ ಪರಿಕಲ್ಪನೆ ಹೇಗಾಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಅದರಲ್ಲಿ SC, ST, OBC ಎಲ್ಲ ರಿಸರ್ವೇಷನ್ಗಳಿರ್ಬೋದು, ಅಪ್ಪರ್ ಕ್ಯಾಸ್ಟ್ಗಳು ಅಥವಾ ಬ್ರಾಹ್ಮಿನ್ಸ್ ಅನ್ಸ್ಕೊಂಡವರು ಹೇಗೆ ವರ್ಣ ವ್ಯವಸ್ಥೆ ಒಳಗಡೆ ರಿಸರ್ವೇಷನ್ ತಗೋತಿದ್ರು, ಅದರ ಸ್ವರೂಪಗಳು ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಈಗ ಸ್ವತಂತ್ರ ಭಾರತದಲ್ಲಿ ಅಂದರೆ ಇಂಡಿಪೆಂಡೆಂಟ್ ಇಂಡಿಯಾದಲ್ಲಿ SC, ST, OBCಗಳಿಗೆ ರಿಸರ್ವೇಷನ್ ಬಂದದ್ದು ಹೇಗೆ, ಅದಕ್ಕೊಂದು ಇತಿಹಾಸ ಇರುತ್ತಲ್ಲ, ಸುಮ್ಮನೆ ನಾವು ಸೂಪರ್ಫಿಷಿಯಲ್ ಆಗಿ ಅಂದ್ಕೊಂಡಷ್ಟು ಸರಳ ಇಲ್ಲ ಅದು. ಸೊ ಹಾಗಾಗಿ ಅದು ಇತಿಹಾಸವನ್ನು ತಿಳ್ಕೊಂಡ್ರೆ ಭಾರತದ ಇತಿಹಾಸ ಎಷ್ಟರ ಮಟ್ಟಕ್ಕೆ ಈ ಮೀಸಲಾತಿ ಹಿಂದೆ ಜಾಯಿಂಟ್ ಆಗಿದೆ, ಅಥವಾ ಇಲ್ಲಿನ ಸಾಮಾಜಿಕ, ಆರ್ಥಿಕ ಅಥವಾ ಜಾತಿ ವ್ಯವಸ್ಥೆಯ ಪರಿಸ್ಥಿತಿಗಳು ಮೀಸಲಾತಿ ಅಂತಕ್ಕಂಥದ್ದನ್ನ ಇಲ್ಲಿ ಹೇಗೆ ಇಂಟ್ರೊಡ್ಯೂಸ್ ಮಾಡ್ತಾ ಹೋದು ಅನ್ನೋದ್ರ ಬಗ್ಗೆ ನಾವು ಒಂದು ಹೆಚ್ಚಿನ ಮಾಹಿತಿ ತಗೋಬೋದು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ ಈ ವಿಡಿಯೋ. ಈ ಸರಣಿಯಲ್ಲಿ ಸ್ವತಂತ್ರ ಭಾರತದಲ್ಲಿ SCಗಳಿಗೆ ಮತ್ತು STಗಳಿಗೆ ಹೇಗೆ ಮೀಸಲಾತಿ ಬಂತು ಅಂತ ಹೇಳಿ, ಆನಂತರ OBCಗಳ ಕತೆ ಹೇಗಾಯಿತು ಅಂತ ಮಾತಾಡಬೇಕು ನಾವು. ಏಕದಮ್ OBCಗಳಿಗೆ ಹೋಗೋಕ್ಕಾಗಲ್ಲ. ಇಲ್ಲಿ SC STಗಳ ರಿಸರ್ವೇಷನ್ ಕಾನ್ಸ್ಟಿಟ್ಯೂಷನಲೈಸ್ ಆಗಿದ್ದೇಗೆ, ಅದು ಸಂವಿಧಾನ ರಚನೆಗೋಸ್ಕರ ಇದ್ದಂಥ ವಿಶೇಷವಾದಂಥ ಸರ್ಕಾರ ಅದು. ಅದು ಇಂಟ್ರೀಮ್ ಗೌರ್ಮೆಂಟು. ನೆಹರು ಅವರನ್ನ ಪ್ರಧಾನಿ ಮಾಡ್ತಾರೆ, ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿರ್ತಾರೆ, ರಾಷ್ಟ್ರಾಧ್ಯಕ್ಷರು. ಹೀಗೆ ಬೇರೆ ಬೇರೆ ಕಮಿಟಿಗಳು ನೇಮಕ ಆಗ್ತವೆ ಅಲ್ಲಿ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಇದು ಚುನಾವಣೆಗಳು ಬೇರೆ ಬೇರೆ ತಂತ್ರಗಳನ್ನ ನಾನು ಹೀಗೆ ಹೇಳೋಕ್ಕಾಗೋದಿಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಬಂದ್ಬಿಡೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ರಚನಾ ಸಮಿತಿ ಅಧ್ಯಕ್ಷರಾಗ್ತಾರೆ. ಸಂವಿಧಾನ ರಚನಾ ಸಮಿತಿಯಲ್ಲಿ ಬೇರೆ ಬೇರೆ ಕಮಿಟಿಗಳಿದ್ದಂಗೆ ಕರಡು ರಚನಾ ಸಮಿತಿ ಸೆಪರೇಟ್, ಅಂದರೆ ಒಂದು ಸಂವಿಧಾನದ ಡ್ರಾಫ್ಟ್ ಅನ್ನು ತಯಾರು ಮಾಡಲಿಕ್ಕೆ. ಸೊ ಡ್ರಾಫ್ಟ್ ಹೇಗಿರಬೇಕು, ಏನೇನು ಕಾನೂನುಗಳಿರಬೇಕು ಅನ್ನೋದನ್ನ ರಚನೆ ಮಾಡೋದಕ್ಕೋಸ್ಕರ 7 ಜನರ ಸದಸ್ಯರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ರಚಿಸಿದ್ದೇ ಸಂವಿಧಾನ ರಚನಾ ಸಮಿತಿ. ಆ ಸಂವಿಧಾನ ರಚನಾ ಸಮಿತಿಗೆ ಏನೇನು ರೆಕಮೆಂಡೇಶನ್ಸ್ ಬರ್ತವೆ ಎಲ್ಲ ಕಡೆಯಿಂದ, ಆ ರೆಕಮೆಂಡೇಶನ್ಸ್ಗಳನ್ನ ಇಲ್ಲಿ ಚರ್ಚೆ ಮಾಡಿ ಸಂವಿಧಾನದಲ್ಲಿ ಸೇರಿಸ್ತಾ ಹೋಗುವಂಥದ್ದು ಇದು. ಸೊ ಅಲ್ಲಿ ಅಂಬೇಡ್ಕರ್ ಅವರು SC STಗಳಿಗೆ ರಿಸರ್ವೇಷನ್ನ ತರ್ತಾರೆ. ಇಲ್ಲಿ ಅಂಬೇಡ್ಕರ್ ಅವ್ರ ಪಿಕ್ಚರ್ ಬರ್ತಕ್ಕಂಥದ್ದು ಮತ್ತು ಪ್ರತಿಯೊಂದಕ್ಕೂ ಚರ್ಚೆ ಆಗುತ್ತೆ ಅಲ್ಲಿ, ಯಾಕೆ ತರಬೇಕು, ಏನು ತರಬೇಕು ಅಂತ. ಈ 1949ರಲ್ಲಿ ಈ ಸಂವಿಧಾನದ ಕರಡು ಸಮಿತಿ ತನ್ನ ಸಂವಿಧಾನವನ್ನ ಸಲ್ಲಿಸುತ್ತೆ ಅಧ್ಯಕ್ಷರಿಗೆ. ಬೇರೆ ಬೇರೆ ಚರ್ಚೆಗಳು ನಡೀತೆ ಅದ್ರ ಬಗ್ಗೆ. ಒಂದು 2.5 ವರ್ಷ, 2.75 ವರ್ಷಗಳ ಕಾಲ ಸಂಪೂರ್ಣವಾಗಿ ಸಂವಿಧಾನ ರಚನೆಗೋಸ್ಕರ ಎಲ್ಲರೂ ತೊಡಗಿಸ್ಕೋತಾರೆ, ಎಲ್ಲರೂ ಚರ್ಚೆ ಮಾಡ್ತಾರೆ, ಈ ಕಾನೂನು ಯಾಕೆ ಬಂತು, ಇದರ ಉದ್ದೇಶ ಏನು, ಇದನ್ನು ಹೇಗೆ ಮಾಡಬೇಕು ಅಂತೆಲ್ಲ ಚರ್ಚೆ ಆಗುತ್ತೆ. ಸೊ ಅದು ಬೇರೆ ಒಂದು ಸಬ್ಜೆಕ್ಟ್ ಅದು. ಸೊ ಇಲ್ಲಿ SC STಗಳಿಗೆ 1950ರ ಸಂವಿಧಾನದಲ್ಲೇ ಹೇಗೆ ರಿಸರ್ವೇಷನ್ ಬಂತು ಅನ್ನೋದ್ರ ಬಗ್ಗೆ ಮಾತ್ರ ನಾನು ಪರ್ಟೈನಿಂಗ್ ಆಗಿರೋದ್ರಿಂದ 1950ರಷ್ಟೊತ್ತಿಗೆ ಇದಕ್ಕೆ ಒಂದು ಮತ್ತೆ ಒಂಚೂರು ಹಿನ್ನೆಲೆ ತಗೋತೀನಿ ನಾನು. ಸೊ ಇದರ ಹಿನ್ನೆಲೆ ಒಂಚೂರು ಹಿಂದಕ್ಕೆ ಹೋಗ್ಬೇಕಾದ್ರೆ 1882ರಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಇಲ್ಲಿನ ಜಾತಿ ಜನಸಂಖ್ಯೆಯವರು ಜನಗಳಿಗೆ ನೀವು ಮೀಸಲಾತಿ ಕೊಡಬೇಕು ಅಂತ ಬ್ರಿಟಿಷ್ ಗೌರ್ಮೆಂಟ್ಗೆ ಹಂಟರ್ ಕಮಿಷನ್ಗೆ ಏನು ಮನವಿ ಸಲ್ಲಿಸ್ತಾರೋ ಆ ಮನವಿಯನ್ನು ಪುರಸ್ಕರಿಸಿ 1909ರಲ್ಲಿ ಒಂದು ಗವರ್ನಮೆಂಟ್ ಆಫ್ ಇಂಡಿಯಾ ಕಾಯ್ದೆ ಬರುತ್ತೆ. ಸರ್ ರ್ಯಾಮ್ಸೆ ಮ್ಯಾಕ್ ಡೊನಾಲ್ಡ್, ಆವಾಗಿನ ಬ್ರಿಟಿಷ್ ಪ್ರಧಾನಿ, ಅವರ ರೆಕಮೆಂಡೇಶನ್ಸ್ ಮೇಲೆ 1909ರಲ್ಲಿ ಒಂದು ಗವರ್ನಮೆಂಟ್ ಆಫ್ ಇಂಡಿಯಾ ಆಕ್ಟ್, ಅಂದ್ರೆ ಭಾರತ ಸರ್ಕಾರದ ಮತ್ತೊಂದು ಕಾಯ್ದೆ ಅದು. ಆ ಕಾಯ್ದೆನಲ್ಲಿ ಬಹುತೇಕ ಜ್ಯೋತಿಬಾ ಫುಲೆ ಅವರ ರೆಕಮೆಂಡೇಶನ್ಸ್ಗಳು ಅಲ್ಲಿ ಜಾರಿ ಆಗ್ತವೆ. ಈ ಜಾರಿಯಾಗಿದ್ದರಿಂದಾಗಿ ಅದು ಆವಾಗ ಆಯಿತು. ಬಟ್ ಆ ನಂತರ 1927ರಲ್ಲಿ ಅದನ್ನು ಪ್ರೂವ್ ಮಾಡಬೇಕಲ್ಲ, ಇವರು ಈ ಸಮುದಾಯದವರು ಅಂದ್ರೆ SC/ST ಸಮುದಾಯಗಳು ಹಿಂದೂ ಸಮಾಜವ ಅಥವಾ ಹಿಂದೂ ಏತರ ಸಮಾಜವ ಅನ್ನೋದ್ರ ಬಗ್ಗೆ ಒಂದು ಕನ್ಫ್ಯೂಷನ್ ಇರುತ್ತೆ ಬ್ರಿಟಿಷ್ ಗೌರ್ಮೆಂಟ್ಗೆ. ಅದನ್ನ ಸಾಕ್ಷೀಕರಿಸೋದಕ್ಕೋಸ್ಕರವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೆ ಸ್ವಾತಂತ್ರ್ಯ ಚಳವಳಿನಲ್ಲಿ ಒಂದು ರೆಕಮೆಂಡೇಶನ್ಸ್ ಬಂದಿರ್ತದೆ. ಮೊದಲ ಜಾತಿ ಜನಗಣತಿ ಅಥವಾ ಜನಗಣತಿ, ಜಾತಿ ಜನಗಣತಿ ಅಲ್ಲ, ಜನಗಣತಿ ನಡೆಸುವಾಗ ಆಗಾ ಖಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲಿ ಹಿಂದೂ ಮುಸ್ಲಿಂ ಅಷ್ಟೇ ಇಲ್ಲ, ಹಿಂದೂ ಸಮುದಾಯದೊಳಗಡೆ ನೋಡಿ ಈ ಜಾತಿಯ ವ್ಯವಸ್ಥೆಯ ಪರಿಣಾಮಗಳು ಎಷ್ಟೆಲ್ಲ ದೊಡ್ಡ ದೊಡ್ಡ ಕ್ರಾಂತಿಗಳನ್ನ ಸೃಷ್ಟಿ ಮಾಡ್ತಾ ಅನ್ನೋದಕ್ಕೋಸ್ಕರ ಬೇಕಾಗಿರಲಿಲ್ಲ ಇವೆಲ್ಲ. ಮನುಸ್ಮೃತಿಯ ಜಾತಿವಾದಗಳು ಇಲ್ಲದೆ ಹೋಗಿದ್ರೆ ಈ ಎಲ್ಲ ಘಟನೆಗಳು ಬಹುಶಃ ನಡೀತಿರಲಿಲ್ಲ. ಆಗಾ ಖಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಮುಸ್ಲಿಂ ಲೀಗ್ನ ವ್ಯಕ್ತಿ ಅನಿಸುತ್ತೆ, ಅವರು ಇಲ್ಲಿ ಬರೀ ಹಿಂದೂ ಸೊಸೈಟಿ ಅಂತ ನೀವೇನು ಬಲ್ಕಾಗಿ ಕನ್ಸಿಡರ್ ಮಾಡ್ತಿದ್ರಲ್ಲ ಹಿಂದೂಗಳು ಅಂತ, ಅದರೊಳಗಡೆ ಒಂದಷ್ಟು ಜನಸಂಖ್ಯೆ ಹಿಂದೂ ಅಲ್ಲದವರು ಇದ್ದಾರೆ, ಅಲ್ಲಿ ಔಟ್ ಕ್ಯಾಸ್ಟ್ಸ್ ಇದ್ದಾರೆ, ಹಿಂದೂ ಔಟ್ ಕ್ಯಾಸ್ಟ್ಸ್ ಅಂತ ಕರೀತಾರೆ. ಸವರ್ಣೀಯರು, ಅವರ್ಣೀಯರು. ಮನುಸ್ಮೃತಿಯಲ್ಲಿ ಸವರ್ಣೀಯರು ಶೂದ್ರರ ತನಕ ಸವರ್ಣೀಯರಾದರು, ಇದನ್ನು ವಿರೋಧಿಸಿ ಆಚೆಗೆ ಬಂದರು ಅಂತ ಹೇಳಿದ್ನಲ್ಲ ನಾನು ಈ ಹಿಂದಿನ ಸೀರೀಸಲ್ಲಿ, ಅವರೇ ಅವರ್ಣೀಯರು ಅಥವಾ ಮನುಸ್ಮೃತಿ ಪ್ರಕಾರ ಔಟ್ ಕ್ಯಾಸ್ಟ್ಸ್ ಅಂತ ಕರೀತಾರೆ. ಸೊ ಈ ಔಟ್ ಕ್ಯಾಸ್ಟ್ಗಳನ್ನ ನೀವೇನಂತ ಕನ್ಸಿಡರ್ ಮಾಡ್ತೀರಾ ಇವ್ರನ್ನ ಅಂತ ಆಗಾ ಖಾನ್ ಅನ್ನೋರು ಒಂದು ಅರ್ಜಿ ಸಲ್ಲಿಸ್ತಾರೆ. ಈ ಅರ್ಜಿಯ ಮನವಿ ಮೇಲೆಗೆ ಒಂದು ಮತ್ತೊಂದು ರಚನೆಯಾಗಿ, ಆಯೋಗ ರಚನೆಯಾಗಿ ಅದರಲ್ಲಿ ಯಾರು ಹಿಂದೂ ಅಲ್ಲದೆ ಮುಸ್ಲಿಮು ಅಲ್ಲದೆ ಇರ್ತಕ್ಕಂಥ ಜಾತಿಗಳಿವೆ ಅನ್ನೋದ್ರ ಬಗ್ಗೆ ಒಂದು ಪಟ್ಟಿ ತಯಾರು ಮಾಡ್ತಾರೆ ಬ್ರಿಟಿಷರು. ಆ ಪಟ್ಟಿನಲ್ಲಿ ಇವರು ಶೆಡ್ಯೂಲ್ಡ್ ಕ್ಯಾಸ್ಟ್ಸ್ ಅಂತ ಬರೋದು, ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತ. ಅಂದ್ರೆ ಈ ಶೆಡ್ಯೂಲ್ಡ್ ಕ್ಯಾಸ್ಟ್ಸ್ ಮತ್ತು ಶೆಡ್ಯೂಲ್ಡ್ ಟ್ರೈಬ್ಸ್ ಏನಿದ್ದಾರೆ, ಇವರು ಒಂದು ಪಟ್ಟಿ ಮಾಡಿದ ಜಾತಿಗಳು. ಇಂಥ ಜಾತಿಗಳು ಹಿಂದೂ ಸೊಸೈಟಿಯ ಜೊತೆಯಲ್ಲಿಲ್ಲ, ಅವರ ಕಸ್ಟಮ್ಸ್ಗಳು ಬೇರೆ ಬೇರೆ ಥರ ಇದೆ, ಅವರ ಆಹಾರ ಪದ್ಧತಿಗಳು ಬೇರೆ ಬೇರೆ ಥರ ಇದೆ, ಅವರ ಜನಜೀವನ ಬೇರೆ ಬೇರೆ ಥರ ಇದೆ, ಅವರು ಇವ್ರ ಜೊತೆಗೆ ಒಂದು ಜಾತಿ ಭೇದವನ್ನ ಅನುಸರಿಸ್ತಾರೆ ಯಾರು ಹಿಂದೂಗಳು. ಹಾಗಾಗಿ ಇವರು ಸೆಪರೇಟ್. ಅವರು ಮುಸ್ಲಿಮರು ಅಲ್ಲ, ಆದ್ರೆ ಕ್ರಿಶ್ಚಿಯನ್ರು ಅಲ್ಲ, ಆದ್ರೆ ಹಿಂದೂ ಒಳಗಡೆ ಇರತಕ್ಕಂಥ ಔಟ್ ಕ್ಯಾಸ್ಟ್ಸ್ ಅಂತಂದ್ರಲ್ಲ, ಇವರನ್ನ ಪಟ್ಟಿ ಮಾಡ್ತಾರೆ. ಆ ಪಟ್ಟಿ ಮಾಡಿದ ಜಾತಿಗಳೇ ಶೆಡ್ಯೂಲ್ಡ್ ಕ್ಯಾಸ್ಟ್ಸ್. ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂದ್ರೆ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳು. ಅಂದ್ರೆ ಪರಿಶಿಷ್ಟ ಅಂದ್ರೆ ಒಂದು listed castes and listed tribes ಅಂತ. ಇದು ಬ್ರಿಟಿಷ್ನವರು ಮಾಡ್ತಿದ್ರು. ಬ್ರಿಟಿಷರು ಮಾಡಿದಂತೆ ಈ ಲಿಸ್ಟೆಡ್ ಕ್ಯಾಸ್ಟ್ಸ್, ಲಿಸ್ಟೆಡ್ ಟ್ರೈಬ್ಸ್ ಇರ್ತಾರಲ್ಲ, ಅವ್ರನ್ನೇ scheduled caste and scheduled tribe ಅಂತ ಕರಿತೀವಿ. ಸೊ ಈ ಶೆಡ್ಯೂಲ್ಡ್ ಕ್ಯಾಸ್ಟ್ಸ್ ಮತ್ತು ಈ ಶೆಡ್ಯೂಲ್ಡ್ ಟ್ರೈಬ್ಗಳು ಆಲ್ರೆಡಿ ಲಿಸ್ಟ್ ಇದ್ದಿದ್ರಿಂದಾಗಿ 1950ರ ಕಾಯ್ದೆಯಲ್ಲಿ ಅಥವಾ 1950ರ ಸಂವಿಧಾನದಲ್ಲಿ, 49ಕ್ಕೆ ಮುಗಿತಲ್ಲ ಸಂವಿಧಾನ, ಈ ಸಂವಿಧಾನದಲ್ಲಿ ಸರಾಗವಾಗಿ ಅವರನ್ನ 1935ರ ಕಾಯ್ದೆ ಏನು ಬಂದಿತ್ತಲ್ಲ, ಮತ್ತೊಂದು ಕಾಯ್ದೆ ಬಂತು 1935ರಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಹೇಳಿದ್ನಲ್ಲ, ಕೆಲವು ಆಧಾರಗಳನ್ನ ಕೊಡಬೇಕಾಗಿತ್ತು. ಇವರು ನಿಜವಾಗ್ಲೂ ಔಟ್ ಕ್ಯಾಸ್ಟ್ಗಳ ಅಲ್ವಾ ಅನ್ನೋದಕ್ಕೋಸ್ಕರ ಆಧಾರ ಬೇಕಿತ್ತು ಬ್ರಿಟಿಷ್ ಗೌರ್ಮೆಂಟ್ಗೆ. ಅದಕ್ಕೋಸ್ಕರನೇ ಬಾಬಾ ಸಾಹೇಬರು Kalaram temple entry, Hindu temple ಎಂಟ್ರಿಯನ್ನ ಒಂದು ಚಳವಳಿ ರೂಪಿಸ್ತಾರೆ. ಜೊತೆಗೆ ಮಹಾಡ್ ಕೆರೆ ಚಳವಳಿ. ಈ ಎರಡು ಚಳವಳಿಗಳಲ್ಲಿ ಹಿಂದೂಗಳು, ಅವರು ಎಲ್ಲಾ ಸವರ್ಣೀಯರು, ಹಿಂದುಳಿದ ವರ್ಗ ಆಗಿರಲಿ, ಬ್ರಾಹ್ಮಣರಾಗಿರಲಿ, ಕ್ಷತ್ರಿಯರು ಏನಂತ ಕರೀತಾರೆ, ಒಟ್ಟಿಗೆ ಎಲ್ಲಾ ಹಿಂದೂಗಳು ಸೇರಿ ಮಹಾಡ್ ಕೆರೆಯಲ್ಲಿ ಇವರು ಮುಟ್ಟಿದ್ರೆ ನಮ್ಗೆ ಅಪವಿತ್ರ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ದೊಡ್ಡ ಗಲಭೆ ಆಗುತ್ತೆ, ಅದು ಸುದ್ದಿ ಆಗುತ್ತೆ. ಮತ್ತು ಹತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಈ ಕೆರೆ ಮುಟ್ಟುವಂಥ ಚಳವಳಿ ನಡೆಯುತ್ತೆ ಅಸ್ಪೃಶ್ಯರಿಂದ, ಔಟ್ ಕ್ಯಾಸ್ಟ್ಗಳಿಂದ. ಅದೊಂದು ದಾಖಲೆ. ಜೊತೆಗೆ ಕಾಲಾರಾಮ್ ಟೆಂಪಲ್, ನೀವು ಹಿಂದೂಗಳಂತ ನಮ್ಮನ್ನ ಕಡೆ ಕರೆಯೋದಾದ್ರೆ ಟೆಂಪಲ್ಗೆ ಈಸಿಯಾಗಿ ನಮಗೆ ಎಂಟ್ರಿ ಕೊಡ್ಬೋದಾಗಿತ್ತು. ನೀವೇ ನಮ್ಮನ್ನ ಹಿಂದೂಗಳಲ್ಲ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರಾಣವನ್ನಾದ್ರೂ ಒತ್ತಿ ಇಟ್ಟು ನಮ್ಮನ್ನ ದೇವಸ್ಥಾನಕ್ಕೆ ಒಳಗಡೆ ನುಗ್ಗದೇ ತಡಿತಾ ಇದ್ದೀರಾ ಅಂದ್ರೆ ಅರ್ಥ ಏನು? ನೀವು ನಮ್ಮನ್ನ ನಿಮ್ಮ ಸಮುದಾಯದ ಜೊತೆಗೆ ಒಪ್ಪಿಸ್ಕೊಂಡಿಲ್ಲ ಅಂತಾನೆ ಅರ್ಥ ಅಂತ ಬಾಬಾ ಸಾಹೇಬರು ಸ್ವತಃ ಹೇಳ್ತಾರೆ. ಹಾಗಾಗಿ ಕಾಲಾರಾಮ್ ಟೆಂಪಲ್ ಎಂಟ್ರಿ ಕೂಡ ದೊಡ್ಡ ಗಲಭೆಗೆ ಕಾರಣ ಆಗುತ್ತೆ. ಹಲವರಿಗೆ ಏಟು ಬೀಳುತ್ತೆ, ಬಾಬಾ ಸಾಹೇಬ್ರಿಗೂ ಏಟು ಬೀಳುತ್ತೆ, ಗಲಭೆ ಆಗೋಗುತ್ತೆ ಅದು. ಯಾಕಂದ್ರೆ ಎಲ್ಲ ಹಿಂದೂಗಳು ಸೇರಿ ಈ ಅಸ್ಪೃಶ್ಯರನ್ನ ತಡೀತಾರೆ, ನೀರನ್ನು ಮುಟ್ಟಿಸ್ಕೊಳ್ದಿರಂಗೆ ಮತ್ತು ದೇವಸ್ಥಾನದ ಒಳಗಡೆ ನುಗ್ಗದಿರಂಗೆ. ಇವೆರಡು ಸಾಂಕೇತಿಕ ಅಷ್ಟೇ ಬಾಬಾ ಸಾಹೇಬರು ಮಾಡೋದು. ಸೊ ಈ ಸಾಂಕೇತಿಕ ದೊಡ್ಡ ಸುದ್ದಿ ಆದ ಕಾರಣಕ್ಕೋಸ್ಕರ ಬ್ರಿಟಿಷರಿಗೆ ಮನವರಿಕೆ ಆಗಿದ್ದೇನೆಂದ್ರೆ, ಹೌದು, ಹಿಂದೂ ಒಂದು ಫೋಲ್ಡ್ ಒಳಗಡೆ ಅನೇಕ ಸಮುದಾಯಗಳು ಹಿಂದೂಗಳನ್ನ ಅಪವಿತ್ರ, ಹಿಂದೂಗಳು ಅಪವಿತ್ರ ಅಂತ ಅವ್ರನ್ನ ಪರಿಗಣಿಸ್ತಾರೆ, ಅಥವಾ ಅವ್ರು ಮುಟ್ಟಿದ್ರೆ ನಾವು ನಮ್ದು ಮಲಿನ ಆಗೋಗುತ್ತೆ ಅನ್ನುವಂಥ ಒಂದು ಭಾವನೆ ಇದೆ, ಅವ್ರನ್ನ ಜೊತೆಗೆ ಸೇರ್ಸಕ್ಕೆ ಇಷ್ಟಪಡ್ತಿಲ್ಲ, ಅವ್ರ ಜೊತೆ ಮಿಂಗಲ್ ಆಗಿ ಇಷ್ಟಪಡಲ್ಲ ಇವರು. ಹಾಗಾಗಿ ಈ ಸಮುದಾಯಗಳ ಕಲ್ಯಾಣಕ್ಕೆ, ಜನ ಕಲ್ಯಾಣಕ್ಕೆ ಬೇರೆದೇ ಆದಂಥ ಮಾರ್ಗಸೂಚಿಗಳನ್ನ ನಾವು ಕೊಡಬೇಕಾಗುತ್ತೆ ಅಂತ ಬ್ರಿಟಿಷರಿಗೆ ಮನವರಿಕೆ ಆಗುತ್ತೆ. ಈ ಮನವರಿಕೆಗಳನ್ನ ಚರ್ಚೆ ಮಾಡೋದಕ್ಕೋಸ್ಕರನೇ ದುಂಡು ಮೇಜಿನ ಪರಿಷತ್ ನಡೀತದೆ. ಈ ದುಂಡು ಮೇಜಿನ ಸಭೆಯಲ್ಲಿ ಭಾರತದ ಎಲ್ಲ ಜಾತಿ, ಜನಸಂಖ್ಯೆಯ, ಧರ್ಮದ, ವಿವಿಧ ಪಕ್ಷಗಳ, ವಿವಿಧ ಸಂಘಟನೆಗಳ ಜನರು ಅಲ್ಲಿ ಕೂತು ಚರ್ಚೆ ಮಾಡೋದು, ಇಲ್ಲಿ ಭಾರತದಲ್ಲಿ ಏನೇನು ಸುಧಾರಣೆಗಳಾಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಅಲ್ಲಿ ಅದನ್ನು ನಾವು ದುಂಡು ಮೇಜಿನ ಪರಿಷತ್ತು 1930ರಿಂದ 1932ರ ತನಕ 3 ಸಲ ಸಭೆ ಸೇರುತ್ತೆ. ದುಂಡು ಮೇಜಿನ ಪರಿಷತ್ 1, ದುಂಡು ಮೇಜಿನ ಪರಿಷತ್ 2, ದುಂಡು ಮೇಜಿನ ಪರಿಷತ್ 3. ಇಲ್ಲಿ ಅನೇಕ ವಿಷಯಗಳು ಚರ್ಚೆ ಆಗ್ತವೆ, ಅದನ್ನು ಸೆಪರೇಟಾಗಿ ಮಾಡ್ತೀನಿ ಅಲ್ಲಿ. ಯಾಕೆಂದ್ರೆ ಅಲ್ಲಿ ಇನ್ನೊಂದು ಇಂಪಾರ್ಟೆಂಟು ಮೀಸಲಾತಿ ಸಂಬಂಧಪಟ್ಟಂಗೆ ಬರುತ್ತೆ. ಅಲ್ಲಿ ಇನ್ನೊಬ್ಬರು ಮಹಾತ್ಮರು ಇನ್ನೊಂದು ಮೀಸಲಾತಿ ಕೊಡ್ತಾರೆ. ಅಂದರೆ ಅಸ್ಪೃಶ್ಯರಿಗೆ ರಾಜಕೀಯ ಮೀಸಲಾತಿಗಳನ್ನ ದಯಪಾಲಿಸಿದಂಥ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಅದು ಮಹಾತ್ಮ ಗಾಂಧೀಜಿಯವ್ರು ಕೊಟ್ಟದ್ದು. SC/STಗಳ ರಾಜಕೀಯ ಮೀಸಲಾತಿ ಅಂಬೇಡ್ಕರ್ ಅವ್ರದ್ದಲ್ಲ, ಬ್ರಿಟಿಷರದು ಅಲ್ಲ, ಅಥವಾ ಇದಕ್ಕೋಸ್ಕರ ಇದು ಯಾವುದೋ ಒಂದು ಹೋರಾಟವೂ ನಡೆದಿಲ್ಲ. ಇದು ಮಹಾತ್ಮ ಗಾಂಧೀಜಿಯವರು ಕೊಟ್ಟಂಥದ್ದು. ಮಹಾತ್ಮ ಗಾಂಧೀಜಿಯವರು ಕೊಟ್ಟಂಥ ಈ ರಾಜಕೀಯ ಮೀಸಲಾತಿ ಇವತ್ತು ಲೇವಡಿಗೊಳಗಾಗ್ತಕ್ಕಂಥದ್ದು. ಮತ್ತು ಇದು 10 ವರ್ಷಕ್ಕೆ ಯಾಕೆ ಇರಬೇಕು ಅಂತ ಮಾತಾಡ್ತಿಲ್ಲ, ಇದ್ರ ಬಗ್ಗೆ ಒಂದು ವಿಸ್ತೃತವಾದಂಥ ಬೇರೆ ಒಂದು ವಿಡಿಯೋ ಮಾಡ್ತೀನಿ ನಾನು. ಸೊ ಅಲ್ಲಿ ಚರ್ಚೆನಲ್ಲಿ ಇದು ಈ ಅಸ್ಪೃಶ್ಯರಿಗೆ ಅಂದರೆ ಔಟ್ ಕ್ಯಾಸ್ಟ್ಗಳಿಗೆ.
ರಿಸರ್ವೇಷನ್ ಕೊಡಬೇಕು, ಒಂದು ವಿಶೇಷವಾದಂಥ ಪ್ರಾತಿನಿಧ್ಯ ಕೊಡಬೇಕು ಅಂತ ಚರ್ಚೆ ಆದಮೇಲೆ ಅದು ಕಾನೂನಾಗುತ್ತೆ. ಅದೇ ಭಾರತ ಸರ್ಕಾರದ ಕಾಯ್ದೆ 1935. ಈ 1935ರಲ್ಲಿ ಬಹುತೇಕ ಕಾನೂನುಗಳು ಚರ್ಚೆ ಆಗಿದ್ದವನ್ನ 1946ರಿಂದ ಈಚೆಗೆ ಸಂವಿಧಾನ ರಚನಾ ಸಮಿತಿ ನಡೆಯುವಾಗ ಅನೇಕ ಕಾಯ್ದೆ ಮತ್ತು ಕಾನೂನುಗಳನ್ನ ಯಥಾವತ್ತಾಗಿ ಇಲ್ಲಿ ಇಟ್ಕೋತಾರೆ ಹಂಗೇನೆ. ಇನ್ನು ಮತ್ತೆ ಚೇಂಜ್ ಮಾಡೋದು ಬೇಡ, ಇದು ಸರಿಯಾಗಿದೆ, ಇದು ಹಿಂಗೆ ಇರಲಿ ಅಂತ. ಅನೇಕ ಕಾಯ್ದೆಗಳು ಹಂಗೆ ಉಳ್ಕೊಳ್ತವೆ. 1935ರ ಕಾಯ್ದೆಗಳು 1950ರ ಸಂವಿಧಾನದಲ್ಲಿ ಇದ್ದಾವೆ. ಸೊ ಅಲ್ಲಿ SC/STಗಳ ರಿಸರ್ವೇಷನ್ 15/4, 16/4 ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ SC/STಗಳಿಗೆ ರಿಸರ್ವೇಷನ್ ಅಲ್ಲಿ ಮೂಲಭೂತ ಹಕ್ಕಾಗಿ ಬರುತ್ತೆ. ಇದು ಇವ್ರಿಗೆ ರೆಮಿಡಿ ಎಲ್ಲಿ ತನಕ ಇವರು ಸಾಮಾಜಿಕವಾಗಿ ಘನತೆ ಬರುತ್ತೋ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮತ್ತು ಇವರೆಲ್ಲರೂ ಸಬಲರಾಗ್ತಾರೋ ಅಲ್ಲಿ ತನಕವೂ ಇದು ಅವರ ಒಂದು ಸಾಂವಿಧಾನಿಕವಾದಂಥ ಮೂಲಭೂತ ಹಕ್ಕಾಗಿ ಅಲ್ಲಿ ಮಾಡ್ತಾರೆ. ಇದು SCಗಳಿಗೆ ಮತ್ತು STಗಳಿಗೆ ಬಂದಂಥ ರಿಸರ್ವೇಷನ್ ಕತೆ. ಈ ಸಂದರ್ಭದಲ್ಲಿ ಸಂವಿಧಾನ ರಚನೆ. Keep watching please. ನಮಸ್ಕಾರ, ನಿಮ್ಮ ಸಪೋರ್ಟ್ ಇರಲಿ.